ಎಲ್ರಿಗೂ ನಮಸ್ಕಾರ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ, KSET 2025ರ ಒಂದು ಅಪ್ಲಿಕೇಶನನ್ನು Edit ಮಾಡಲಿಕ್ಕೆ ಬಿಟ್ಟಾರ. ಯಾಕಂದರೆ ನಾನು ಅಪ್ಲಿಕೇಶನ್ ಹಾಕಕತ್ತಾಗ ನಾನು ಭಾಳ ಮಿಸ್ಟೇಕ್ ಮಾಡೇನ್ರಿ, ಸೊ ಅದಕ್ಕೋಸ್ಕರ ಅಂತ. ಹೌದು, ನಿನ್ನೆ ದಿನ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEದವರು ಕೂಡ KSET ಅಪ್ಲಿಕೇಶನನ್ನು Edit ಮಾಡೋಕ್ಕೆ ಬಿಟ್ಟಾರ. ದಯವಿಟ್ಟು ಏನಾದರೂ ನೀವು ಅಪ್ಲಿಕೇಶನ್ ಹಾಕುವಾಗ ತಪ್ಪನ್ನು ಮಾಡಿದ್ರೆ ಹೋಗಿ ನೀವು Edit ಮಾಡಿರಿ. ಇನ್ನೊಂದು ವಿಚಾರ ಏನಂತಂದರೆ, KSET ಅಪ್ಲಿಕೇಶನ್ ಒಳಗೆ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಮಾತ್ರ Edit ಮಾಡಲಿಕ್ಕೆ ಅವಕಾಶಗಳು ಇರ್ತಾವೆ. ಉದಾಹರಣೆಗೆ ಈಗ ನಿಮ್ಮ ಹುಟ್ಟಿದ ದಿನಾಂಕ ಏನಿರ್ತದ, ಸೊ ಅದನ್ನು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಸೊ ಹೀಗೆ ಕೆಲವೊಂದಿಷ್ಟು ಅಂಶಗಳು ಇರ್ತಾವೆ. ಸೊ ಅದಾಗಿಯೂ ಕೂಡ ನಿಮಗೆ ಅವಕಾಶಗಳು, ದಯವಿಟ್ಟು ಕೂಡ ನೀವು Edit ಮಾಡಲಿಕ್ಕೆ ನೋಡಿ. ಒಂದು ವೇಳೆ ಏನಾದರೂ ಆಗಲಿಲ್ಲ ಅಂತಂದರೆ ನೀವು ಒಂದು ಪರೀಕ್ಷೆಯನ್ನು ಪಾಸ್ ಆದಮೇಲೆ ನಿಮ್ಮ ಒಂದು ಏನು ಅರ್ಹತೆಯನ್ನು ಏನು ಪರೀಕ್ಷಿಸುವಾಗ ಎಲ್ಲ ದಾಖಲಾತಿಗಳ ಏನು ಪರೀಕ್ಷೆ ಇರ್ತದಲ್ಲ, ಸೊ ಆ ಸಮಯದೊಳಗೆ ಅವರು ನಿಮಗೆ ಮಾತಾಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಕೂಡ ನೀವು ಭಯಪಡುವಂಥ ಅವಶ್ಯಕತೆ ಇಲ್ಲ. ನೀವು ಚೆನ್ನಾಗಿ ಪರೀಕ್ಷೆಗೆ ನೀವು ತಯಾರಿ ಆಗ್ರಿ. ಏನಾದರೂ ತಪ್ಪಿದ್ರೆ ಇವಾಗಲೇ ಕೂಡ Edit ಮಾಡಿರಿ. ಪರೀಕ್ಷೆ ಆದಮೇಲೆ ಪರೀಕ್ಷಾ ಒಂದು ಏನು ದಾಖಲಾತಿ ಒಳಗಡೆ ಕೂಡ ಅಲ್ಲಿ ಕೂಡ ನಿಮ್ಗೆ ಅವಕಾಶಗಳಿರ್ತಾವ, ಭಯ ಬೇಡ. ಮತ್ತೊಂದು ವಿಚಾರ ಅಂತಂತಂದರೆ, ಈಗ ನಿಮ್ಗೊಂದು 30 ದಿನದೊಳಗೆ ಪರೀಕ್ಷೆ ಆಗ್ತದೆ, ಅಂದರೆ ನವಂಬರ್ ತಿಂಗಳೊಳಗಡೆ. ಈಗ ಆಲ್ರೆಡಿ ಇದು ಸೆಪ್ಟೆಂಬರ್ ಅಕ್ಟೋಬರ್ ಇದೆ, ಅಕ್ಟೋಬರ್ ನವಂಬರ್ 2ಕ್ಕೆ ಪರೀಕ್ಷೆ ಇದೆ. ಈಗ ಆಲ್ರೆಡಿ ಪರೀಕ್ಷಾ ದಿನಾಂಕ ಕೂಡ ಏನಾಗಿದೆ, ಪ್ರಕಟಣೆ ಆಗಿದೆ. ನೀವು ಕೂಡ ಯಾವುದೇ ಕಾರಣಕ್ಕೂ ಕೂಡ ಗೊಂದಲಕ್ಕೆ ಇಡುವುದು ಬೇಡ. ಮತ್ತು ಅದ್ರ ಜೊತೆಗೆ ನಿಮ್ಮ ಪರೀಕ್ಷೆ ಮುಂದೆ ಹೋಗ್ತದ ಅನ್ನುವಂಥ ಏನಾದರೂ ಕಲ್ಪನೆಗಳಿದ್ದರೆ, ವಿಚಾರಗಳಿದ್ದರೆ ದಯವಿಟ್ಟು ಕೂಡ ಅದನ್ನು ತಲೆಯಿಂದ ತೆಗೆದು ಹಾಕ್ರಿ. ಅದು ಬಹಳ ಮುಖ್ಯ ಆಗುತ್ತೆ. ಏನು 30 ದಿನ ಇದೆಯಲ್ಲ, ಆ 30 ದಿನ ನಿಮ್ಮ ಜೀವನವನ್ನು ಬದಲಾಯಿಸುವಂಥ ದಿನಗಳಾಗ್ತವೆ. ಸರಿಯಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಓದುವಂಥ ಕೆಲಸವನ್ನು ಮಾಡಿ, ಅನ್ಯ ವಿಷಯಕ್ಕೆ ಯಾವುದೇ ಕೂಡ ತಲೆ ಕೊಡಬೇಡ್ರಿ ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋ ನಿಮಗೆ ಉಪಯೋಗಕಾರಿಯಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಇದರ ಒಂದು ಪ್ರಯೋಜನವನ್ನು ಪಡೀಲಿ ಅಂತ ಹೇಳ್ತೇನೆ. ನಮಸ್ಕಾರ.